ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಭಾರತದ ಸಂಸ್ಕೃತಿಯಲ್ಲಿ ಬಹು ಮಹತ್ವದ ಪಾತ್ರವನ್ನು ಹಬ್ಬಗಳು ವಹಿಸುತ್ತವೆ. ಆ ಹಬ್ಬಗಳಲ್ಲಿ ರಾಷ್ಟ್ರೀಯ ಹಬ್ಬ ಮತ್ತು ಧಾರ್ಮಿಕ ಹಬ್ಬಗಳೆಂದು ಎರಡು ವಿಧಗಳನ್ನು ಮಾಡುತ್ತಾರೆ. ಮೊನ್ನೆ ಮೊನ್ನೆ ಬಹುಶಃ ಒಂದು ಹುಣ್ಣಿಮೆ ಹೋಯಿತು, ಗೌರಿಯ ಹುಣ್ಣಿಮೆ ಅಂತ ಹೇಳಿ ಕರೆಯುತ್ತಾರೆ. ಅಲ್ಲಿ ನಮ್ಮ ನಾರಿಯರು ಆಚರಿಸುವ ಆಚರಣೆಗಳು ನಮ್ಮ ಜನಪದರು ಕೊಟ್ಟ ಅಥವಾ ನಮ್ಮ ಹಿರಿಯರು ಕೊಟ್ಟ ಸಂಪ್ರದಾಯ, ಅದನ್ನೆಲ್ಲವನ್ನು ನೋಡಿದರೆ ಬಹಳ ಖುಷಿ ಆಗ್ತದೆ. ಬಹುಶಃ ಅಂತಹ ಸಂಪ್ರದಾಯವನ್ನು ಕನ್ನಡದ ಮಹಿಳೆಯರು, ಜನಪದರು ಹಾಡಿನೊಂದಿಗೆ, ಆಟದೊಂದಿಗೆ, ಕೋಲಾಟದೊಂದಿಗೆ ಆಚರಣೆಯನ್ನು ಮಾಡುವಂಥದ್ದನ್ನು ನಾವು ನೋಡಿದ್ದೇವೆ. ಅದೇ ರೀತಿಯಾಗಿ ನಮ್ಮ ಮಹಿಳೆಯರು ದಂಡಿಯನ್ನು ಕಟ್ಟಿಕೊಂಡು ಆರತಿಯನ್ನು ಹಿಡಿದುಕೊಂಡು ಆ ಆರತಿಯ ತಟ್ಟೆಯಲ್ಲಿ ಸಕ್ಕರೆಯ ಗೊಂಬೆಗಳನ್ನಿಟ್ಟುಕೊಂಡು ಪಾರ್ವತಿ ಪರಮೇಶ್ವರರ, ಗೌರಿ ಮತ್ತು ಗಂಗೆಯರ ಆ ಮೂರ್ತಿಗಳ ಮುಂದೆ ಆರತಿಯನ್ನು ಮಾಡುತ್ತಾ ದೇವರಲ್ಲಿ ಏನೇನು ಬೇಡಿಕೊಳ್ಳುತ್ತಾರೆ, ಅವರ ಸಂಭ್ರಮದ ಆಚರಣೆ, ಅವರ ಸೊಬಗು, ಅದನ್ನೆಲ್ಲವನ್ನು ಕೆಲವೊಂದು ಕ್ಷಣಗಳನ್ನು ಸೆರೆ ಹಿಡಿಯಲಾಯಿತು. ಗದಗ ಜಿಲ್ಲೆ ಮುಳುಗುಂದದಲ್ಲಿ ನಾರಿಯರು ಯಾವ ರೀತಿ ಆರತಿಯನ್ನು ಎತ್ತಿದರು, ತಮ್ಮ ಭಕ್ತಿ ಸಮರ್ಪಣೆಯನ್ನು ಗೌರಿಗೆ ಅರ್ಪಣೆಯನ್ನು ಮಾಡಿದರು, ಹಾಡಿನಲ್ಲಿ ಅವರು ಏನು ಹೇಳುತ್ತಾರೆ, ಈ ಕೆಲವೊಂದು ಕ್ಷಣಗಳಿಂದ ನಾವೆಲ್ಲ ಅದನ್ನು ನೋಡಲ್ಪಡೋಣ. ಈಗ ಆ ದೃಶ್ಯಗಳನ್ನು, ಆ ಕ್ಷಣಗಳನ್ನು ನಾವು ನೋಡೋಣ, ಸಂತೋಷ ಪಡೋಣ.
ನಾವಾಡೋದು ಗೌರಿ ಹುಣ್ಣಿಮೆ ಏಟ್ಲಾರದೆ ಗೌರಿ ಬೆಳಗಾರದೆ ಒಂದ ಮೂಲೆ ಒಂದ ಪಾತ್ರೆ ಪಾತ್ರಿಲ ಪರಿವಾರ ಅದ ನಮ್ಮ ಗೌರವನ ಮುತ್ತಿನ ಜನಿವಾರ ಮುತ್ತಿನ ಮೂಡಳಂತ ತನ್ನ ಹೊಳೆ ನೀರವ್ವ ತುಂಬಿಕೊಡವ್ವ ಶುಭದಿಂದ ಶುಭದಿಂದ. ಮುರಳಿಯವ್ವ ಮುರಡಿಕೆವ್ವ ಯಾಕ ಗೊರವ್ವ ಹೊಳೆ ನೀರವ್ವ ತುಂಬಿಕೊಡವ್ವ ಶುಭದಿಂದ ಶುಭದಿಂದ. ನಕ ಎಲಿಯವ್ವ ನಕ ಅಡಿಕವ್ವ ಯಾಕ ಗುರವ್ವ ಹೊಳೆ ನೀರವ್ವ ತುಂಬಿಕೊಡವ್ವ ಶುಭದಿಂದ ಶುಭದಿಂದ. ಐದ ಎಲಿಯವ್ವ ಐದ ಅಡಿಕೆವ್ವ ಯಾಕ ಗುರವ್ವ ಹೊಳೆ ನೀರವ್ವ ತುಂಬಿಕೊಡವ್ವ ಶುಭದಿಂದ ಶುಭದಿಂದ.
ಯಾಕಗವ್ವ ಹೊಳೆನಿಯವ್ವ ತುಂಬಿಕೊಡವ್ವ ಶುಭದಿಂದ ಶುಭದಿಂದ. ಅವ್ವ ಎರಡಕ್ಕವ್ವ ಯಾಕಗವ್ವ ಹೊಳೆನಿಯವ್ವ ತುಂಬಿಕೊಡವ್ವ ಶುಭದಿಂದ ಶುಭದಿಂದ.
ಅಕ್ಕಿ ಸಾಕು.
ಗೌರಿ ಬೆಳಗಾರತೆ ಒಂದ ಮೂಲೆ ಒಂದ ಪಾತ್ರೆ ಅದ ನಮ್ಮ ಗೌರವ ಮುತ್ತಿನ ಶನಿವಾರ ಮುದ್ದಿನ ಮೂಲಗಣ್ಣ ತನ್ನ ನವ ಸರ್ಮವದನಿ.
ಹೊಳೆನಿಯವ್ವ ತುಂಬಿಕೊಡವ್ವ ಶುಭದಿಂದ ಶುಭದಿಂದ. ನಾಲ್ಕ ಅಡಿಕೆವ್ವ ಯಾಕಗವ್ವ ಹೊಳೆನಿಯವ್ವ ತುಂಬಿಕೊಡವ್ವ ಶುಭದಿಂದ ಶುಭ. ಐದಡ್ಕವ್ವ ಯಾಕಗವ್ವ ಹೊಳೆನಿಯವ್ವ ತುಂಬಿಕೊಡವ್ವ ಶುಭದಿಂದ ಶುಭ.
ಏಕ್ಲಾರತೆ ಗೌರಿ ಬೆಳಗಾರತೆ. ಅದ ನಮ್ಮ ಗೌರವ ಮುಂದಿನ ಜನಿವಾರ ತಂದ ನವ ಸಾಧರ್ಮವ ದಂಡಿ ಕುಬಸ.
ಅಕ್ಕಿ ಕಾಳು ಹಾಕಿಲ್ಲ.
ಶುಭದಿಂದ ಶುಭದಿಂದ. ಎಡ ಎಲೆಯವ್ವ ಎಡ ಅಡಿಗೆವ್ವ ಯಾಕ ಬರವ್ವ ಹೊಳೆ ನೀರವ್ವ ತುಂಬಿಕೊಡವ್ವ ಶುಭದಿಂದ. ಮುರಡಿಯವ್ವ ಮುರಾಡಿಗೆವ್ವ ಯಾಕ ಬರವ್ವ ಹೊಳೆ ನೀರವ್ವ ತುಂಬಿಕೊಡವ್ವ ಶುಭದಿಂದ ಶುಭದಿಂದ. ನಾಕ ಎಲೆಯವ್ವ ನಾಕ ಅಡಿಗೆವ್ವ ಯಾಕ ಬರವ್ವ ಹೊಳೆ ನೀರವ್ವ ತುಂಬಿಕೊಡವ್ವ ಶುಭದಿಂದ ಶುಭದಿಂದ. ಐದ ಎಲೆಯವ್ವ ಐದ ಅಡಿಗೆವ್ವ ಯಾಕ ಬರವ್ವ ಹೊಳೆ ನೀರವ್ವ ತುಂಬಿಕೊಡವ್ವ ಶುಭದಿಂದ ಶುಭದಿಂದ.
ಸುಮ್ಮನೆ ಅವ ಬೇ.
ಮೂರ ಎಲೆಯವ್ವ.
ಈ ಕಡೆ ಬರ್ರಿ.
ದಿವಸದ ಹೋಳಿಗೆ ಮಾಡಿ ರಾಯರಾಡೋದು, ಹಾದಿ ಬೀದ್ಯಾಗ ಶೆಟ್ಟರಾಡೋದು, ಪಟ್ಟಣ ಸಾಲ್ಯಾಗ ನಾವು ಆಡೋದು. ಗೌರಿ ಹುಣ್ಣಿಮ್ಯಾಗ ಏಕದಾರತೆ ಗೌರಿ ಬೆಳಗ್ದಾರತೆ, ಒಂದ ಮೂಲ್ಯಾಗ ಒಂದ ಪಾತ್ರಿ ಪಾತ್ರಿಲ ಪನಿವಾರ, ಅದ ನಮ್ಮ ಗೌರವನ ಮುತ್ತಿನ ಜನಿವಾರ. ಮುತ್ತಿನ ದಂಡಿ ಮೂಲ್ಯಾಗ ಅಂಕಣ ತಂದ ಸೋದರ ಮಾವ ದಂಡಿ ಕೂಸ.
ಶುಭದಿಂದ. ಕೋಲ ಕೋಲ ಸಣ್ಣ ಎಡ ಪಟ್ಟಿ ಹತ್ತುತ್ತ ಎಡ ಮುತ್ತ ಚಲುತ್ತ ಕೋಲ್ ಕೋಲ ಸಣ್ಣ ಮೂರ ಪಟ್ಟಿ ಹತ್ತುತ್ತ ಮೂರ ಮುತ್ತ ಚಲುತ್ತ ಕೋಲ್ ಕೋಲ ಸಣ್ಣ ನಾಕ ಪಟ್ಟಿ ಹತ್ತುತ್ತ ನಾಕ ಮುತ್ತ ಚಲುತ್ತ ಕೋಲ್ ಕೋಲ ಸಣ್ಣ ಗಿರ್ಗಿರ್ ಮೇಲೆ ಐದ ಪಟ್ಟಿ ಹತ್ತುತ್ತ ಐದ ಮುತ್ತ ಚಲುತ್ತ ಕೋಲ್ ಕೋಲ ಸಣ್ಣ ಗಿರ್ಗಿರ್ ಮೇಲೆ. ಗೋರಂತ ಗಣಪತಿ ಅಂತ ಮುತ್ತಿನ ಚಂದಂತ ಅಂತ.
ಬ್ಯಾರೆ ತಾಟಿನ ಮ್ಯಾಗ
ತಮ್ಮನಂತ
ತಗೊಂಕೋ ತಗೊಂಕೋ.
ನಿಲ್ಲ ನಿಲ್ಲ ಗೌರವ ಗೌರವ, ನಿಲ್ಲಿಸ್ಕೊಡ ಶಿವಪ್ಪ ಶಿವಪ್ಪ, ಗೌರವ ತಾಳಿ ಊರ್ ಮುಂದ ಗಾಳಿ. ಕುಂಕುಮ ಗೌರಿ ಅಣ್ಣನಂತ ಅವ್ರಿಕೋ ಅವ್ರಿಕೋ, ತಮ್ಮನಂತ ತವರಿಕೋ ತವರಿಕೋ, ನಿಲ್ಲ ನಿಲ್ಲ ಗೌರವ ಗೌರವ, ನಿಲ್ಲಿಸ್ಕೊಡ ಶಿವಪ್ಪ ಶಿವಪ್ಪ, ಗೌರವ ತಾಳಿ ಅವ್ರ ಮುಂದ ಗಾಳಿ.
ಆಡೋದು ಬಾಳಿಯ ದಿಂಡ ಕೈಗಟ್ಟಿಗೆ ಹೊಡೆದಾನ ಬಾಳಪ್ಪ ಬೆಳೆದಿಂಗಳ.
ಏನ್ ವಿಡಿಯೋ ಮಾಡಕತ್ತೇನ್?
ಅಳಕತೈತಿ.
ಪಾತಿಲ ಪರಿವಾರ ಅದ ಮುತ್ತಿನ ಜನಿವಾರ.